ಮನೋಹರೆ ಲಕುಮಿ ತವ ಪದ ತಾಮರಸಯುಗ ಭಜಿಪೆ ನಿತ್ಯ. ಸೋಮ ಸೋದರಿ ಪರಮ ಮಂಗಳ ತಪ್ತ ಕಾಂಚನಳೆ. ಸೋಮ ಸೂರ್ಯ ಸುತೇಜ ರೂಪಳೆ ಹೇಮ ಸನ್ನಿಭ ಪೀತವಸನ ಚಾಮಿಕರಮಯ ಸರ್ವಭೂಷಣ ಜಾಲ ಮಂಡಿತಲೆ. ಬೀಜಪೂರಿತ ಹೇಮ ಕಲಶವ ರಾಜಮಾನ ಸುಹೇಮ ಜಲಜವ ನೈಜ ಕರದಲ್ಲಿ ಪಿಡಿದುಕೊಂಡು ಭಕುತ ಜಲಪತಿಗೆ ಮಾಚದರೆ ಸಕಲೇಷ್ಟ ನೀಡುವ ರಾಜಮುಖಿ ಮಹದಾದಿ ವಂದ್ಯ ಮೂಜಗತ್ತಿಗೆ ಮಾತೆ ಹರಿವಾಮಾಂಗದೊಳಗಿಪ್ಪೆ. ಶ್ರೀ ಮಹತ್ತರ ಭಾಗ್ಯಮಾನಿಯ ಸೌಮ್ಯ ಲಕುಮಿಯ ನಾದಿ ಸರ್ವ ಕಾಮ ಫಲಗಳ ನೀವ ಸಾಧನ ಸುಖವ ಕೊಡುತ್ತಿಪ್ಪ. ಕಾಮಜನನಿಯ ಸ್ಮರಿಪೆ ನಿತ್ಯದಿ ಪ್ರೇಮ ಪೂರ್ವಕ ಪ್ರೇರಿಸನ್ನ ಹೇ ಮಹೇಶ್ವರಿ ನಿನ್ನ ವಚನವ ಧರಿಸಿ ಭಜಿಸುವೆನು. ಸರ್ವ ಸಂಪದ ವೀವಲಕುಮಿಯ ಸರ್ವ ಭಾಗ್ಯವನಿ ಸರ್ವ ವಸ್ತು ಸಮೂಹಗಳೇ ಸರ್ವ
ಒಂದು ಕಾಲ ಧೀರ ಮಾನವ ಪತಿಸಲವನ
ವೈದುವನು. ಆರು ಪಠಣವ ಗೈದನು ಭೂರಿ ಶ್ರವಣವ ಗೈದ ಮಾನವ ಬಾರಿ ಬಾರಿಗೆ ಧನವ ಗಳಿಸುವ ಸಿರಿಯ ಕರುಣದಲ್ಲಿ. ಶ್ರೀ ಮಹತ್ತರ ಲಕ್ಷ್ಮಿ ಗೋಸುಗ ಈ ಮಹತ್ತರ ಹೃದಯ ಮಂತ್ರವ ಪ್ರೇಮ ಪೂರ್ವಕ ಭಾರ್ಗವಾರ ರಾತ್ರಿ ಸಮಯದಲ್ಲಿ ನೇಮದಿಂದಲಿ ಪಂಚವಾರವ ಕಾಮಿಸಿ ಪರಿಪಠಣೆ ಮಾಡಲು ಕಾಮಿತಾರ್ಥವನೈದಿ ಲೋಕದಿ ಮುದದಿಂದ. ಸಿರಿಯ ಹೃದಯ ಸುಮಂತ್ರದಿಂದಲೇ ಸ್ಮರಿಸಿ ಅನ್ನವ ಮಂತ್ರಿಸಿಡಲು ಸಿರಿಯ ಪತಿ ತಾನವರ ಮಂದಿರದೊಳಗೆ ಅವತರಿಪ. ನರನೇ ಆಗಲಿ ನಾರಿಯಾಗಲಿ ಸಿರಿಯ ಹೃದಯ ಸುಮಂತ್ರದಿಂದ ನಿರುತ ಮಂತ್ರಿಪ ಜಲವ ಕುಡಿ ಧನಿಕ ಪುಟ್ಟುವನು. ಅವನ ಅಶ್ವಿಜ ಶುಕ್ಲ ಪಕ್ಷ ದೇವಿ ಉತ್ಸವ ಕಾಲದೊಳುತ ಭಾವಶುದ್ಧಿಲಿ ಹೃದಯ ಜಪವಂದಧಿಕ ದಿನ ದಿನದಿ. ಈ ವಿಧಾನದಲ್ಲಿ ಜಪವ ಮಾಡಲು ಶ್ರೀವನದಿ ಸಂಪದವನೈದು ಶ್ರೀವನಿತೆ ಕನಕ ವೃಷ್ಟಿಯ ಕರೆವಳನವರತ. ಆವ ಬಕುತರನು ವರ್ಷ ದಿನ ದಿನ ಭಾವಶುದ್ಧಿ ಎಲ್ಲ ಪೊತ್ತು ಸಾವಧಾನದಿ ಹೃದಯ ಮಂತ್ರ ಪಠಿಸಲವನಾಗ. ದೇವಿ ಕರುಣ ಕಟಾಕ್ಷದಿಂದ ದೇವ ಇಂದ್ರ ನಿಗದಿಕನಾಗುವ ಈ ವಸುಂಧರೆಯೊಳಗೆ ಭಾಗ್ಯದ ವಿಧಿಯು ತಾನೆನಿಪ.
ಶ್ರೀಪದದಲ್ಲಿ
ಬಕುತಿ ಹರಿಪದ ದಾಸ ಜನಪದ ದಾಸ ಭಾವವ ಈ ಸುಮಂತ್ರಗಳ ಅರ್ಥ ಸಿದ್ಧಿಯು ಗುರುಪದ ಸ್ಮೃತಿಯೋ. ಲೇಸು ಜ್ಞಾನ ಸುಬುದ್ಧಿ ಪಾಲಿಸು ಮನೆಯಲ್ಲಿ ಈಶ ಸಹಾಯನ ತಾಯ ಉತ್ತಮ ಪದವು ನೀ ಸಿರಿಯೇ.
ವಾಸವಾಗಿರು ಎನ್ನ
ಧರಣಿ ಪಾಲಕ ನೆನೆಸು ಎನ್ನಯ ಪರಮ ತಮ ನೆನೆಸು ಸರ್ವದ ಪರಮ ವೈಭವ ನಾನ ವಿಧವ ಸಿದ್ಧಿಗಳ ಪಿರಿದು ಕೀರ್ತಿಯ ಬಹಳ ಭೋಗವ ಪರಮ ಜ್ಞಾನ ಸುಮತಿಯ ಪರಿಮಿತಿಯಿಲ್ಲದೆ ಇತ್ತು ಪುನರ್ ಸಲಹು ಶ್ರೀದೇವಿ.
ವಾದ
ಮಾಡುತ್ತ ಕರ್ತ ಸಿದ್ಧಿಯು ಮೋದ ತೀರ್ಥರ ಮತದಿ ದೀಕ್ಷವು ಸಾದರದಿ ನೀನಿತ್ತು ಪಾಲಿಸು ವೇದದ ಅಭಿಮಾನಿ.
ಮೋದದಲ್ಲಿ ಪುತ್ರಾರ್ಥ ಸಿದ್ಧಿಯು ಓದದಲ್ಲಿ ಸಿರಿ ಬ್ರಹ್ಮ ವಿದ್ಯೆವು ಆದಿ ಭಾರ್ಗವ ಇತ್ತು ಪಾಲಿಸು ಜನ್ಮ ಜನ್ಮದಲ್ಲಿ. ಸ್ವರ್ಣವೃಷ್ಟಿಯ ಎನ್ನ ಮನೆಯಲ್ಲಿ ಕರಿಯ ಧಾನ್ಯ ಸುವೃದ್ಧಿ ದಿನ ದಿನ ಬರದಿ ನೀ ಕಲ್ಯಾಣ ವೃದ್ಧಿಯ ಮಾಡೆ ಸಂಭ್ರಮದಿ. ಸಿರಿಯ ತುಳ ವಿಭೂತಿ ವೃದ್ಧಿಯ ಹರ್ಷದಿಂದಲಿ ಗೈದು ಧರೆಯು ಮೆರೆಯ ಸಂತತ ಉಪಮೆಯಿಲ್ಲದೆ ಹರಿಯ ನಿಜ ರಾಣಿ. ಮಂದಹಾಸ ಮುಖಾರವಿಂದಳೆ ಇಂದು ಸೂರ್ಯನ ಕೋಟಿ ಭಾಸಳೆ ಸುಂದರಾಂಗಿಯ ಪೀತವಸನಳೆ ಹೇಮಭೂಷಣಳೆ. ಕುಂದು ಇಲ್ಲದ ಬೀಜ ಪೂರಿತ ಚಂದವಾದ ಸಹೇಮ ಕಲಶಗಳಿಂದ ನೀನೊಡಗೂಡಿ ತೇವರದಿ ಬರುವುದೆನ ಮನೆಗೆ. ನಮಿಪೆ ಶ್ರೀ ಹರಿರಾಣಿ ನಿನ ಪದ ಕಮಲಯುಗ ಕನವರತ ಬಕುತಿಲಿ ಕಮಲೆ ನಿನ್ನ ವಿಮಲ ಕರಯುಗ ಎನ್ನ ಮಸ್ತಕದಿ. ಮಮತೆಯಿಂದಲೇ ಇಟ್ಟು ನಿಶ್ಚಲ ಅಮಿತ ಭಾಗ್ಯವ ನೀಡಿ ತ್ವರದಿ ಕಮಲ ಜಾತಳೆ ರಮೆಯ ನಮೋ ನಮೋ ಮಾಲ್ಪೆನ ವರತ. ಮಾತೆ ನಿನ್ನಯ ಜಠರ ಕಮಲ ಜಾತನಾಗಿ ಸುತನ ತೆರದಿ ಪ್ರೀತಿಪೂರ್ವಕ ಭಾಗ್ಯ ನಿಧಿಗಳ ನಿತ್ತು ನಿತ್ಯದಲ್ಲಿ. ನೀತ ಬಕುತಿ ಜ್ಞಾನ ಪೂರ್ವಕ ದಾತ ಗುರು ಜಗನ್ನಾಥ ವಿಠಲನ
ಪ್ರೀತಿಗೊಳಿಸುವ ಭಾಗ್ಯ ಪಾಲಿಸಿ ಪೊರೆಯೇ ನೀಯನ್ನ.
ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲ ಆದಿನಾರಾಯಣ ಪ್ರಿಯಳಿಗೆ ಆರತಿ ಬೆಳಗಿರೆ ನಾರಿಯರು ಬೇಕ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ.
ಪಿಳ್ಳೆ ಕಾಲುಂಗುರಲುಲ್ಲು ಬೈಜಣಗಿರು ಎಲ್ಲುಗೆ ಜಯ ನೀಡುತ್ತ
ಉಲ್ಲಾಸದಿಂದಲೇ ನಡುವೆ ಕಲ್ಯಾಣ ಕೊಲ್ಲನಾಭನ ಪ್ರಿಯಳಿಗೆ. ಜಗದ ಪೀತಾಂಬರ
ಕಂಚುಕವನು ಇಡುವ ಬಗೆಯ ಕೊಡೆ ಬೆಟ್ಟವೇ ಗೋಪನ ಮಡದಿಗೆ. ಚೌಕಿರ ಗುಡಿಗೊಂಡೆ ನೆರಳು ಬಂಗಾರ ಗುಡಿವಾಲಿಗಳು ಹೊಳೆಯುತ್ತಲೇ ಸಡಗರದಿಂದಲೇ ಗುಡಿಯ ಕುಂಕುಮ ಹಚ್ಚಿ ದಡೆಯವೇ ಗೋಪನ ಮಡದಿಗೆ. ಆರತಿ ಬೆಳಗಿರೆ ನಾರಿಯರು ಆದಿ ಕೊಲ್ಲಾಪುರ ಮಹಾಲಕ್ಷ್ಮಿಗೆ. ಆಡುತ್ತ ಪಾಡುತ್ತ ಜಾಣೆಯರೆಲ್ಲ ಆದಿನಾರಾಯಣ ಪ್ರಿಯಳಿಗೆ. ಆರತಿ.